ಇನ್ನು honnavara ತಾಲೂಕಿನಲ್ಲಿ ಮತ್ತೆ ಚಿರತೆ ಕಾಟ ಶುರುವಾಗಿದ್ದು, ಹೊಸಾಕುಳಿಯಲ್ಲಿ ಬೈಕ್ನಲ್ಲಿ ತೆರಳುತ್ತಿದ್ದ ವ್ಯಕ್ತಿಯೊಬ್ಬರ ಮೇಲೆ ಚಿರತೆ ದಾಳಿ ಮಾಡಿದ್ದು, ಬೈಕ್ ಸವಾರ ಪ್ರಾಣಾಪಾಯದಿಂದ ಪಾರಾದ ಘಟನೆ ನಡೆದಿದೆ.
ಹೊಸಕುಳಿ ಗ್ರಾಮದಲ್ಲಿ ಬುಧವಾರ ಭಾರತೀಯ ಕಿಸಾನ್ ಸಂಘದ ಸದಸ್ಯ ರೈತ ಮುಖಂಡ ಹಿರೇಮಕ್ಕಿಯ ಸತ್ಯನಾರಾಯಣ ಹೆಗಡೆಯವರು ಬೈಕ್ನಲ್ಲಿ ಹೋಗುತ್ತಿದ್ದಾಗ ಚಿರತೆ ದಾಳಿ ನಡೆಸಿದೆ. ಸತ್ಯನಾರಾಯಣ ಹೆಗಡೆಯವರು ಬೆಳಗ್ಗೆ ತಮ್ಮ ಮನೆಯಿಂದ ತೋಟಕ್ಕೆ ಬೈಕ್ನಲ್ಲಿ ಸಾಗುತ್ತಿದ್ದಾಗ ರಸ್ತೆಯಲ್ಲಿ ಚಿರತೆಯೊಂದು ಪ್ರತ್ಯಕ್ಷವಾಗಿದೆ. ಚಿರತೆಯು ಬೈಕ್ನತ್ತ ಧಾವಿಸಿ ಬರುತ್ತಿರುವುದನ್ನು ನೋಡಿದ ಅವರು ಬೈಕ್ನ ವೇಗ ಹೆಚ್ಚಿಸಿದ್ದಾರೆ. ಚಿರತೆಯು ಬೈಕ್ ಮೇಲೆ ದಾಳಿ ನಡೆಸಿದ್ದು ಬೈಕ್ನ ಹಿಂಬದಿಯ ಸೀಟನ್ನು ಹರಿದು ಹಾಕಿದೆ. ಬೈಕ್ ವೇಗವಾಗಿ ಚಲಿಸಿದ್ದರಿಂದ ಸವಾರ ಸತ್ಯನಾರಾಯಣ ಹೆಗಡೆಯವರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಘಟನೆ ಕುರಿತು ಸತ್ಯನಾರಾಯಣ ಹೆಗಡೆ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿ ತಮ್ಮ ಆತಂಕ ವ್ಯಕ್ತಪಡಿಸಿದ್ದಾರೆ.
ನಾನು ಬೆಳಿಗ್ಗೆ ಆರು ಮುಕ್ಕಾಲಿಗೆ ಇದು ತೋಟಕ್ಕೆ ಹೊರಟವ, ಗಾಡಿ ತಗೊಂಡು ಹೋಗ್ತೀನಿ ಪ್ರತಿದಿನ. ಸಾಧಾರಣ ಮನೆಯಿಂದ ಸುಮಾರು ಮೂರು ಕಿಲೋಮೀಟ್ರ್ ಮೇಲೆ ಬಂದ ಮೇಲೆ ಎನ್ ಆರ್ ಮನೆ ಹತ್ರ ಮನೆ ಹತ್ತಿರ ಅದು ಬಂದೆ. ಗಾಡಿ ತಗೊಂಡು ಬರ್ತಾ ಇರಬೇಕಿದ್ರೆ ಎದುರ ಬಂತು ಸೀದಾ ನನ್ನ ಎಡಗಡೆ ಎಡಗಡೆಯಿಂದ ಹರ್ಕೊಂಡು ಬಂತು. ಹರ್ಕೊಂಡು ಒಂದು ಸುಮಾರು ಒಂದು ಹತ್ತು ಫೂಟ್ ದೂರಿಂದ ಹರ್ಕೊಂಡು ಬಂದಿದೆ. ಯಾವುದು? ಸಂತೆಗುಳಿ ಹತ್ರ, ಸಂತೆಗುಳಿ ಚಿರತೆ ಬಂದವಾಗ ಜಂಪ್ ಮಾಡಿದೆ ನನ್ನ ಎದುರಿಗೆ. ಹರ್ಕೊಂಡು ಬಂದು ಜಂಪ್ ಮಾಡಿದೆ. ಜಂಪ್ ಮಾಡಿದ ಕೂಡಲೇ ನಾನು ಗಾಡಿ ರೇಸ್ ಮಾಡಿದ್ದೇನೆ ಮತ್ತು ಕೂಗಿದ್ದೇನೆ. ತಕ್ಷಣ ನನಗೆ ಗಾಡಿಗೆ ಮೈ ಬಿದ್ದೆ, ಸೀಟ್ ಹರ್ಕೊಂಡು ನೆಲಕ್ಕೆ ಬಿದ್ದಿದೆ. ಈ ಘಟನೆಯಲ್ಲಿ ಮತ್ತು ಈಗೊಂದು ತಿಂಗಳ ಹಿಂದೆ ಎಲ್ಲ ಆಗಿದೆ. ಒಂದು ಮಾಸ್ಟ್ರದ್ದು ಕೈ ಮೇಲೆ ಹಾರಿ ಹರಿದಾಕಿದೆ. ಮತ್ತು ಸಾಲ್ಕೋಡ್ನಲ್ಲಿ ಪೇಂಟ್ ಮಾಡುವವರಿಗೆ ಹೋಗಿ ಹಾರಿದೆ. ಮೂರ್ನಾಲ್ಕು ಘಟನೆ ಆಯಿತು ಹೀಗೆ ಗಾಡಿಗೆ ಹಾರದ್ದು, ಮನುಷ್ಯ ತೆಗೆದದ್ದು. ಈಗ ಅದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೂಡಾಕಿ ಹಿಡಿದು ಅದನ್ನು ಬೇರೆ ಕಡೆ ಕಳಿಸುವಂಥ ವ್ಯವಸ್ಥೆ ಆಗಬೇಕು.
honnavara ತಾಲೂಕಿನ ವಿವಿಧ ಭಾಗಗಳಲ್ಲಿ ಆಗಾಗ ಕಾಡು ಪ್ರಾಣಿಗಳ ದಾಳಿ ನಡೆಯುತ್ತಿದೆ. ಹೊಸಕುಳಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಪದೇ ಪದೇ ಚಿರತೆಯು ಕಾಡಿನಿಂದ ಊರಿಗೆ ಬಂದು ಜಾನುವಾರುಗಳನ್ನು ಕೊಂದು ಹಾಕುತ್ತಿದೆ. ಮನೆಗೆ ನುಗ್ಗಿ ಸಾಕು ನಾಯಿಗಳನ್ನು ಎಳೆದೊಯ್ಯುತ್ತಿದೆ. ಜನರ ಮೇಲೆ ದಾಳಿ ನಡೆಸುತ್ತಿದೆ. ಈ ಕುರಿತು ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಬೋನಿನ ಮೂಲಕ ಚಿರತೆಯನ್ನು ಹಿಡಿದು ಮುಂದಿನ ಕ್ರಮ ಕೈಗೊಳ್ಳಬೇಕು ಎಂದು ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಡಿಎಂ ನಾಯ್ಕ್, ತಾಲೂಕು ಕಾರ್ಯದರ್ಶಿ ವಿನಾಯಕ್ ಹೆಗಡೆ, ಜಿಲ್ಲಾ ಸದಸ್ಯ ವಿಷ್ಣು ಈಶ್ವರ್ ಹೆಗಡೆ, ತಾಲೂಕು ಉಪಾಧ್ಯಕ್ಷ ಎಂಪಿ ಭಟ್, ಸತ್ಯನಾರಾಯಣ ಹೆಗಡೆ ಆಗ್ರಹಿಸಿದ್ದಾರೆ.
ಎಲ್ಲಿ ಹೋಗ್ಬೇಕು? ಯಾವುದೇ ಒಂದು ಪ್ರಾ ಯಾವುದೇ ಹಣ್ಣು ಹಂಪಲು ಯಾವುದೂ ನಮಗೆ ಸಿಗೋದಿಲ್ಲ. ಅದು ಇದು ನಾ ಹೇಳೋದಂದರೆ ಇದು ಮುಂದೆ ಭಯ ಎಲ್ಲರಿಗೂ, ನಮಗೆ ಭಯ ಆಗ್ತದೆ.
ಮಕ್ಕಳನ್ನು ಶಾಲೆ ಬಿಡುವುದೆಲ್ಲ ಕಷ್ಟ ಆಗ್ಬಿಟ್ಟಿದೆ ಈಗ.
ಇವ್ರು ಇವರು ಹೇಳುವಾಗ ನಮಗೆ ಜಲ್ ಅಂತ ಒಂಥರ ಹೆದರಿಕೆ ಆಗ್ತದೆ.
ಅದೇ ಈಗ ಫಾರೆಸ್ಟ್ ಇಲಾಖೆಯವರು ಕ್ರಮ ತಗೊಳ್ಬೇಕು.
ಫಾರೆಸ್ಟ್ ಖಾತೆ ಫಾರೆಸ್ಟ್ ಖಾತೆಯವರು ಪ್ರಾಣಿ ಇಲ್ಲಿ ತಂದು ಬಿಡಬಾರ್ದು. ಬಿಟ್ಟರೆ ಅವರು ಬೋನಲ್ಲಿ ಹಿಡಿತಾರೆ, ಬೋನಲ್ಲಿ ಹಿಡಿತಾರೆ ಮತ್ತೊಂದು ಕಡೆ ಬಿಟ್ಬಿಡ್ತಾರೆ. ನಾನು ನಾಯಿನ ಹೇಳ್ತಿದ್ದೆ ಗೊತ್ತಾರೆ, ಫಾರೆಸ್ಟ್ ಖಾತೆಯವರು ಆ ಬೋನಲ್ಲಿ ನಾಯಿ ಇಡ್ತಾರೆ. ಅಂದ್ರೆ ಚಿರತೆ ಬಂದು ನಾನು ನಾಯಿ ಇಡು ಅಂತ ಹೇಳ್ದಲ್ಲ, ನಾ ಗಾರ್ಡ್ ಯಾರೊಬ್ರು ಇಡ್ರಿ ಅಲ್ಲಿ. ಅವರು ಅವ್ರಿಗೆ ಅಂದ್ರೆ ನಾಯಿ ಅಂತ ಅದು ಅದಕ್ಕೂ ಚಿತ್ರಹಿಂಸೆ ಆಗೋದಲ್ವಾ? ಗಾರ್ಡ್ ಯಾರು ಇಟ್ಟರೆ ನಾನು ಅವ್ರಿಗೆ ಅಂದ್ರೆ ನಾಯಿ ಇಡಬೇಡಿ ಅಂತ ನಾನು, ಗಾಡಿ ಇಡಿ ಅಂತ ನಾನು. ಎಲ್ಲರ ಚಿರತೆ ಪ್ರಾಣಿಗಳು ಬರ್ತಕ್ಕಿಂತ ಮಾಡಬೇಕು.
ನಮ್ಮಲ್ಲಿ ಚಿರತೆಯಿಂದ ಎರಡು ಮೂರು ಆಕಳು ಹಿಡಿದಿದೆ. ಮತ್ತು ಅಲ್ಲೇ ಗಾಣಗೆರೆ ಹಿಡುವಲ್ಲಿ ಒಂದು ಎತ್ತನ್ನು ಹಿಡಿದು ಅಲ್ಲೇ ತಿಂದುಬಿಟ್ಟಿದೆ. ಮತ್ತು ಅಲ್ಲೇ ನಮ್ಮ ಸ್ಥಿತಿಗಾರ ಹತ್ರ ಒಂದು ದಿವಸ ಪೂರ್ತಿಯಾಗಿ ಅಲ್ಲೇ ಉಳಿದು ಶಬ್ದ ಮಾಡ್ತಾಯಿತ್ತು. ಅದು ಇವರು ಬೋನ್ ಹಾಕ್ತೆ ಅಂದರು, ಆದರೆ ಬೋನ್ ಹಾಕದೆ ಅದು ಬರಲೂ ಇಲ್ಲ, ಅವರಿಗೆ ಹಿಡಿಲೂ ಇಲ್ಲ, ಕಡೆ ಹಾಗೇ ಹೋಗಿದ್ದಾರೆ. ಅದನ್ನು ಬರೇ ಬೋನ್ ಹಾಕ್ತಾ ಹೋಗ್ತಾರೆ ಬಿಟ್ಟರೆ ಅದನ್ನು ಏನೂ ಪ್ರಯೋಜನ ಆಗೋದಿಲ್ಲ ಅಂತ ಹೇಳ್ತೇನೆ ನಾನು.
ಒಟ್ನಲ್ಲಿ honnavara ತಾಲೂಕಿನ ಹೊಸಾಕುಳಿ, ಸಾಲ್ಕೋಡ್, ಅರೆಅಂಗಡಿ, ಕವಲಕ್ಕಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇತ್ತೀಚೆಗೆ ಚಿರತೆ ಕಾಟ ಹೆಚ್ಚಾಗಿದ್ದು ಜನರು ಭಯದಲ್ಲೇ ಕಾಲ ಕಳೆಯುವಂತಾಗಿದೆ. ಇನ್ನಾದರೂ ಅರಣ್ಯ ಇಲಾಖೆ ಕಾಡು ಪ್ರಾಣಿಗಳ ಹಾವಳಿಯಿಂದ ಜನರಿಗೆ ನೆಮ್ಮದಿ ಒದಗಿಸುತ್ತಾರೆ ಅನ್ನೋದನ್ನು ಕಾದು ನೋಡಬೇಕಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.